ಆಗ್ತಾನೆ ಗೋಕಾಕ್ ಚಳುವಳಿ ಮುಗಿದಿತ್ತು ನಾನು ಎಂಬತ್ಮೂರರಲ್ಲಿ ಎಂ ಎಲ್ ಎ ಆದ ಎಂಬತ್ಮೂರು ಮೇ ತಿಂಗಳಲ್ಲಿ ಕನ್ನಡ ಕಾವಲು ಸಮಿತಿ ರಚನೆಯಾಯಿತು ಕನ್ನಡ ಕಾವಲು ಸಮಿತಿಯ ಮೊದಲನೇ ಅಧ್ಯಕ್ಷ ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಇದ್ರು ನನಗೆ ಕರೆದು ಹೇಳಿದ್ರು ನೀವು ಸ್ವತಂತ್ರರಾಗಿ ಗೆದ್ದು ಬಂದಿದ್ದೀರಿ ನಿಮ್ಮನ್ನ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನನ್ನಾಗಿ ಮಾಡ್ತಾ ಇದ್ದೀವಿ ಯಾಕಂತಂದ್ರೆ ವೋಕಾ ಚಳವಿಯ ಪ್ರಭಾವ ಅದರ ಹೋರಾಟ ಅದರ ಬಿಸಿ ನಮ್ಮ ಮೇಲಿದೆ ನಾವು ಕನ್ನಡಕ್ಕೆ ಪ್ರಾಧಾನ್ಯತೆಯನ್ನು ಕೊಡಬೇಕು ಕನ್ನಡ ನಮ್ಮ ಅಗ್ರ ಭಾಷೆಯಾಗಬೇಕು ಕನ್ನಡ ಆಡಳಿತ ಭಾಷೆ ಆಗಬೇಕು ಅಂತೇಳಿ ನನ್ನನ್ನು ಅಧ್ಯಕ್ಷನನ್ನಾಗಿ ಮಾಡಿದ್ರು ನಾನು ಹೇಳಿದೆ ರಾಮಕೃಷ್ಣ ಹೆಗ್ಡಿ ಅವರಿಗೆ ನಾನೇನು ಸಾಹಿತಿನೂ ಅಲ್ಲ ಕನ್ನಡ ಎಮ್ಮೆನೂ ಓದಿಲ್ಲ ನಾನು ನಾನು ಯಾಕ್ರಿ ನೀವು ಕರೆದು ಇದನ್ನ ಮಾಡ್ತೀರಿ ಅಂತ ಹೇಳಿದೆ ನಾನು ರಾಮಕೃಷ್ಣ ಹೆಗಡೆ ಇಲ್ಲ ಇಲ್ಲ ನಿಮಗೆ ಕನ್ನಡದ ಬಗ್ಗೆ ಅಭಿಮಾನ ಇದೆ ಅದನ್ನು ನಾನು ಗುರುತಿಸಿದ್ದೇನೆ ಅದಕ್ಕೋಸ್ಕರವಾಗಿ ನೀವು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಲೇಬೇಕು ಅಂತ ಹೇಳಿದ್ರು ನಾನು ಒಂದು ವರ್ಷ ಒಂದು ತಿಂಗಳು ಎರಡು ತಿಂಗಳು ಇದ್ದೆ ಹಾಗಾಗಿ ನಾನು ಹೇಳಿದೆ ನೋಡಿ ಯಾವುದೇ ರಾಜ್ಯದಲ್ಲಿ ನಮ್ಮ ಮಾತೃಭಾಷೆಯನ್ನ ಕಾಯಲಿಕ್ಕೆ ಒಂದು ಕಾವಲು ಸಮಿತಿ ಅಂತ ಇರಲಿ ಇರಲಿಕ್ಕೆ ಸಾಧ್ಯ ಇಲ್ಲ ಕರ್ನಾಟಕದಲ್ಲಿ ಕನ್ನಡ ಕಾಯಲಿಕ್ಕೆ ಕನ್ನಡವನ್ನ ಕನ್ನಡ ನಾಡಿನಲ್ಲಿ ಆಡಳಿತ ಭಾಷೆ ಮಾಡಲಿಕ್ಕೆ ಅದು ಸರಿಯಾದ ರೀತಿಯಲ್ಲಿ ಜಾರಿಯಾಗಲಿಕ್ಕೆ ಒಂದು ಕಾವಲು ಸಮಿತಿಯನ್ನು ಮಾಡದ್ದು ಕರ್ನಾಟಕದಲ್ಲಿ ಅದೇ ಮೊದಲನೇ ಬಾರಿ ಈಗ ಅದೇ ಅಭಿವೃದ್ಧಿ ಪ್ರಾಧಿಕಾರ ಆಗಿರ್ತಕ್ಕಂಥದ್ದು ನಾನು ಅವತ್ತು ಸರ್ಕಾರದ ಫೈಲ್ಗಳ ಮೇಲೆ ಕನ್ನಡದಲ್ಲಿ ಸೈನ್ ಮಾಡೋದು ಪ್ರಾರಂಭ ಮಾಡಿದ್ದು ಇವತ್ತಿನವರೆಗೂ ಕೂಡ ಕನ್ನಡ ಬಿಟ್ಟು ಬೇರೆ ಭಾಷೆಯಲ್ಲಿ ಸೈನ್ ಮಾಡಲ್ಲ ಟಿಪ್ಪಣಿಗಳನ್ನು ಬರೆಯೋದು ಕೂಡ ಕನ್ನಡದಲ್ಲೇ ಬರೀತೀನಿ ರಾಜ್ಯಗಳಿಗೆ ಅಥವಾ ಕೇಂದ್ರ ಸರ್ಕಾರಕ್ಕೆ ಮಾಡ್ತಕ್ಕಂಥದ್ರಲ್ಲಿ ಇಂಗ್ಲೀಷ್ನಲ್ಲಿ ಮಾತ್ರ ಸೈನ್ ಆಗ್ತೀವಿ ಅದಕ್ಕೆ ನಾವು ಏನು ಹೇಳ್ತೀವಿ ಅಂತಂದರೆ ಇಂಗ್ಲೀಷನ್ನು ಕಲಿಬೇಡಿ ಅಂತ ಹೇಳಲ್ಲ ಅಥವಾ ಇನ್ಯಾವುದೇ ಭಾಷೆಯನ್ನು ಕಲಿಬೇಡಿ ಅಂತ ಹೇಳಲ್ಲ ಕಲೀರಿ ಆದರೆ ನಮ್ಮ ಮಾತೃಭಾಷೆ ಈ ನಾಡಿನ ಭಾಷೆ ರಾಜ್ಯ ಭಾಷೆ ಅದಕ್ಕೆ ಅಗ್ರಸ್ಥಾನ ಇರಬೇಕು ನಾವೆಲ್ಲರೂ ಕೂಡ ಮನೆಯಲ್ಲೂ ಕನ್ನಡದಲ್ಲಿ ಮಾತಾಡಬೇಕು ಮತ್ತು ಕನ್ನಡದಲ್ಲಿ ವಿವರಿಸ್ತಕ್ಕಂಥದ್ದನ್ನು ಕಲ್ತ್ಕೊಂಡು ಮಾಡಿದಾಗ ಮಾತ್ರ ಕನ್ನಡ ಅಬಾಧಿತವಾಗಿ ಅಗ್ರಭಾಷಿ ಆಗಲಿಕ್ಕೆ ಸಾಧ್ಯ